ವಿಶೇಷವಾದ ದಿನ ಅಂತ ನಾನಾದರೂ ಭಾವಿಸಿದ್ದೀನಿ. ಯಾಕೆಂತಂದರೆ ಪುಸ್ತಕ ಅಂದರೆ ಸಂಸ್ಕೃತಿಯ ಸಂಕೇತ. ಈ ಹಿನ್ನೆಲೆಯಲ್ಲಿ ಸಪ್ನ ಪುಸ್ತಕೋದ್ಯಮಕ್ಕೆ ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ರೀತಿ ಸೇವೆ ಮತ್ತು ಎಲ್ಲ ಆಯಾಮಗಳಲ್ಲಿ ನಾವು ನೋಡಿದ ಹಾಗೆ, ನಾವು ಕಂಡ ಹಾಗೆ, ನೀವು ಕೇಳಿದ ಹಾಗೆ, ನೀವು ನೋಡಿದ ಹಾಗೆ ಅಕ್ಷರಶಃ ಸತ್ಯ. 1967ರಲ್ಲಿ ಪ್ರಾರಂಭವಾದ ಈ ಸಂಸ್ಥೆಗೆ 58ರ ಸಂಭ್ರಮ. ಈ 58 ವರ್ಷಗಳ ಸುದೀರ್ಘವಾದ ಇತಿಹಾಸದಲ್ಲಿ ರಾಜ್ಯ ಹಾಗೂ ಹೊರರಾಜ್ಯದಲ್ಲೂ ಸೇರಿದಂತೆ 24ನೇ ಶಾಖೆ ವಿದ್ಯುಕ್ತವಾಗಿ ಇದೇ ತಿಂಗಳ 13ನೇ ತಾರೀಕಿನಂದು ಓದುಗರಿಗೆ ಅರ್ಪಣೆ ಆಗ್ತಾ ಇದೆ. ಈ ಶುಭ ಗಳಿಗೆಯಲ್ಲಿ ಒಂದಷ್ಟು ಸುದ್ದಿಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ನಾವು ಸಪ್ನ ಪರಿವಾರದ ಪರವಾಗಿ ತಮ್ಮನ್ನೆಲ್ಲರನ್ನೂ ಸ್ವಾಗತಿಸುವ ಜೊತೆಗೆ ನಮ್ಮ ಜೊತೆಯಲ್ಲಿ ನಾವು ಇವರನ್ನ ಸಂಸ್ಕೃತಿಯ ಸಂಕೇತ ಅಂತ ಕರಿತೀವಿ, ಪುಸ್ತಕದ ರಾಯಭಾರಿಗಳು ಅಂತ ಕರಿತೀವಿ, ಅಕ್ಷರ ಬ್ರಹ್ಮ ಅಂತ ಕರಿತೀವಿ, ಬೇರೆ ಬೇರೆ ರೀತಿ ಆಚಾರ್ಯ ಅಂತ ಕರಿತೀವಿ. ಅಂದರೆ ಅವರ ಒಂದು ವಿದ್ವತ್ತು ಯಾವುದರಿಂದ ಸಾಧ್ಯ ಆಯಿತು ಅಂದರೆ ಅದು ಪುಸ್ತಕದಿಂದ, ಪುಸ್ತಕ ಓದಿನಿಂದ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಅಷ್ಟು ಶಕ್ತಿ ಪುಸ್ತಕಕ್ಕೆ ಇದೆ.
ಮಾತ್ರ ಸಂಬಂಧಪಟ್ಟಿದ್ದು ಅಲ್ಲ, ನಮ್ಮ ಲೇಖಕರಿಗೆ, ಬರಹಗಾರರಿಗೆ, ಓದುಗರಿಗೆ, ಪ್ರಕಾಶಕರಿಗೆ, ಮಾರಾಟಗಾರರಿಗೆ, ಎಲ್ಲರೂ ಬಯಸುವ, ಎಲ್ಲರೂ ಅಪೇಕ್ಷಿಸುವ ಒಂದು ಏಕಮೇವಾದ್ವಿತೀಯವಾದ ಸಂಸ್ಥೆ ಅಂದರೆ ಸಪ್ನ. ಅದು ನಮ್ಮೆಲ್ಲರ ಸಪ್ನ. ನೋಡಿ, ಕರ್ನಾಟಕದಲ್ಲಿ 58 ವರ್ಷದ ಹಿಂದೆ ಸುರೇಶ್ ಶಾ ಅವರು ಇಲ್ಲಿಗೆ ಬಂದರು. ಇಲ್ಲಿ ಬಂದ ಮೇಲೆ ಕರ್ನಾಟಕನ ನೋಡಿದರು. ಇವ್ರಿಗೇನಾದರೂ ಮಾಡಬೇಕು ಅಂತ ಇಲ್ಲಿಗೆ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ದೊಡ್ಡ ಕೆಲಸ ಮಾಡಿದರು. He came, he saw, he conquered. ಇಲ್ಲಿಗೆ ಬಂದರು, ಕರ್ನಾಟಕ ನೋಡಿದರು, ಜನ ಗೆದ್ಕೊಂಡ್ರು. ಯಾವುದ್ರ ಮೂಲಕ ಅಂದರೆ ಈ ಪುಸ್ತಕ ಪ್ರಕಟಣೆ ಎಲ್ಲರಿಗೂ ಬೇಕಾದಂಥ ಎಲ್ಲ, ಇದು ಚಿಕ್ಕವ್ರಿಗೂ ದೊಡ್ಡವ್ರಿಗೂ, ಮುದುಕರು, ನನ್ನಂಥ ಮುದುಕರಿಗೂ ಬೇಕು, ನಿಮ್ಮಂಥ ಯುವಕರಿಗೂ ಬೇಕು, ಮತ್ತು ಎಲ್ಲ ಅಭಿರುಚಿಗಳಿಗೂ ಸಂಬಂಧಪಟ್ಟಂಥ ಕೃತಿಗಳನ್ನ ಪ್ರಕಟಿಸ್ತಾರೆ. ಕೇವಲ ಒಂದು.